Hi all, welcome back to my YouTube channel. ಇಲ್ಲಿ ಕಾಣಿಸ್ತಿರುವಂತ ಫಾರಂ ಬಂದು 3 ಗುಂಟೆ ಜಾಗದಲ್ಲಿ ನಿರ್ಮಾಣ ಆಗಿದೆ. ಇಲ್ಲಿ ಬಂದು ಕುಸ್ತಿ ಕೋಳಿಗಳನ್ನ ಸಾಕ್ತಾ ಇದ್ದಾರೆ. ಅಂದ್ರೆ ಕುಸ್ತಿ ಕೋಳಿಗಳಂದ್ರೆ Fighter ಕೋಳಿಗಳು ಗಳನ್ನ ಯಾವ ತರ ಅವರು ರಕ್ಷಣೆ ಮಾಡ್ತಾರೆ ಅನ್ನೋದನ್ನ ನಾನು ತೋರಿಸ್ತೀನಿ ನೋಡಿ. ಇನ್ನೊಂದೇನಪ್ಪಾ ಅಂದ್ರೆ ಈ ಜಾಗದಲ್ಲಿ ಸೊ ಈ ಶೆಡ್ ಅಷ್ಟೇ ಅಲ್ಲದೆ ಇಲ್ಲಿ ಒಂದು CCTV camera ಆಗಿರ್ಬೋದು, ಮತ್ತೆ ಸುತ್ತ ಜಾಲರಿ ಕೂಡ ಆಗಿರ್ಬೋದು, ಪ್ರತಿಯೊಂದನು ಇಲ್ಲಿ ಇಟ್ಟಿದ್ದಾರೆ. ಸೊ ಈ ಕೋಳಿಗಳಿಗೆ ಯಾವುದೇ ತರ ಹಾನಿ ಉಂಟಾಗೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿರೋ ಅಂತ ಕೋಳಿಗಳು ಇವು Fighter ಕೋಳಿಗಳು. ಸೊ ಅವು ಹೆಂಗೆಲ್ಲ ಕುಕ್ಕೊಂಡಿದಾವೆ ಅಂದ್ರೆ ನೋಡಿ, ಅಷ್ಟು ಗಾಯನೇ ಆಗೋ ತರ ಕುಕ್ಕಾಡ್ಬಿಟ್ಟಿದಾವೆ. ಅನ್ಕೊಂಡಿದ್ದೆ ಇಷ್ಟ ದಿನ ಕೋಳಿಗಳನ್ನ ತಿನ್ನೋದಕ್ಕೆ ಮಾತ್ರ ಯೂಸ್ ಮಾಡ್ತೀವಿ, ಅದ್ ಬಿಟ್ರೆ ಏನೋ ಪ್ರೀತಿಯಿಂದ ಸಾಕೋಬಹುದು, ಇಲ್ಲ ಅಂದ್ರೆ ಕೆಲವೊಂದ್ ಲಾಭಕ್ಕೋಸ್ಕರ ಸಾಕ್ಬಿಟ್ಟು ಮಾರ್ಬೋದು ಅಂತ ಅಷ್ಟೇ ಅನ್ಕೊಂಡಿದ್ದೆ. ಬಟ್ ಇವನ್ನ ಮೋಜು ಮಸ್ತಿಗೂ ಕೂಡ ಸಾಕ್ತಾರೆ ಈ ಕುಸ್ತಿ ಕೋಳಿಗಳನ್ನ ಇಟ್ಕೊಂಡು. ಮುಂಚೆ ಎಲ್ಲ ಈ ಜಾತ್ರೆಗಳಲ್ಲಿ ಮತ್ತೆ ಅದು ಇದು ಬೆಟ್ಸ್ ಕಟ್ಬಿಟ್ಟು ಆಗ ಕೋಳಿಗಳನ್ನ ಕುಸ್ತಿಗೂ ಕೂಡ ಬಳಸ್ತಾ ಇದ್ರು ಅಂತ ಕೇಳಿದ್ದೆ. ಬಟ್ ಫಸ್ಟ್ ಟೈಮ್ ಡೈರೆಕ್ಟ್ ಆಗಿ ಈ ಕೋಳಿಗಳನ್ನ ನೋಡ್ತಾ ಇರೋದು. ಸೊ ಇನ್ನೊಂದೇನಪ್ಪಾ ಅಂದ್ರೆ ಈ ಕೋಳಿಗಳನ್ನ ಅಂದ್ರೆ ಕೋಪ ಬಂತು ಅಂದ್ರೆ ಅವು ತುಂಬಾನೇ ರ್ಯಾಶ್ ಆಗಿ ಜಗಳ ಆಡ್ತಾವಂತೆ, ಅಂದ್ರೆ ಮನುಷ್ಯರಿಗಿಂತನೂ ಸ್ಟ್ರಾಂಗ್ ಆಗಿ ಫೈಟ್ ಮಾಡ್ತವೆ ಅಂತ ಸೊ ಇಲ್ಲಿ ಸಾಕಿರೋರು ಹೇಳಿದ್ರು. ತುಂಬಾ ಚೆನ್ನಾಗಿದೆ, ಮತ್ತೆ ತುಂಬಾ ನೀಟಾಗೂ ಕೂಡ ಮೇಂಟೈನ್ ಮಾಡಿದ್ರು ಫಾರಂ ನ, ತುಂಬಾ ಚೆನ್ನಾಗಿತ್ತು. ಮ್ಯಾಕ್ಸಿಮಮ್ ಏನಿಲ್ಲ ಅಂದ್ರೂ ಇಲ್ಲಿ ಒಂದ್ 300 ಕೋಳಿಗಳಿತ್ತು. ಇದರಲ್ಲಿ ಕೆಲವೊಂದು ನಾಟಿ ಕೋಳಿಗಳು ಇತ್ತು, ಮತ್ತೆ ಈ ತರ ಕುಸ್ತಿ ಕೋಳಿಗಳು ಇತ್ತು. ಈಗ ನಾವೇನಿಲ್ಲ ಅಂದ್ರೂ ಒಂದು ಕುಸ್ತಿ ಕೋಳಿಗಳನ್ನ ತಗೋತೀವಿ ಅಂದ್ರೆ 15ರಿಂದ 20 ಸಾವಿರ ರೂಪಾಯಿವರೆಗೂನು ಹೇಳ್ತಾರೆ ರೇಟು. ಇವ್ರ ಹತ್ರ ಏನಪ್ಪಾ ಅಂದ್ರೆ ಒಂದ್ 4ರಿಂದ 5 ಸಾವಿರ ರೂಪಾಯಿಗೆಲ್ಲಾನು ಇವರು ಕೊಡ್ತಾರೆ. ಯಾಕೆಂದ್ರೆ ಇವ್ರು ಬಂದು ಯಾವ್ದೇ ತರ ಕುಸ್ತಿಗೆ ಅಂತ ಸಾಕಿಲ್ಲ, ಜಸ್ಟ್ ಪ್ರೀತಿಗೋಸ್ಕರ ಇವರು ಸಾಕಿರೋದು. ಅದರಿಂದ ಸ್ವಲ್ಪ ಆದಾಯ ಕೂಡ ತಗೊಳ್ತಾ ಇದಾರೆ ಅಷ್ಟೇ. ಇನ್ನೊಂದ್ ಏನಪ್ಪಾ ಅಂದ್ರೆ ಇಲ್ಲಿ ಇವುಗಳಿಗೆ ಸಾಕೋದಕ್ಕೆ ಏನಿಲ್ಲ ಅಂದ್ರೂ ತಿಂಗ್ಳಿಗೆ 50ರಿಂದ 60 ಸಾವಿರ ರೂಪಾಯಿವರೆಗೂ ಖರ್ಚಾಗತ್ತಂತೆ ಅವ್ರದ್ದು ಕೂಡ ಎವ್ರಿ ಮಂತ್ಗೆ. ಸೊ ಬಟ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾನೆಲ್ಲೋ ಮನುಷ್ಯರು ಮಾತ್ರ ಕುಸ್ತಿ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ, ಪ್ರಾಣಿ ಪಕ್ಷಿಗಳು ಕೂಡ ಕುಸ್ತಿಗೆ ಬೀಳ್ತವೆ ಅಂತ. ಸೊ ಈಗ ನಾನು ನೋಡ್ದೆ, ಗೊತ್ತಾಯ್ತು. ನೋಡಿ, ಯಾರಿಗಾದ್ರೂ ಬೇಕಂದ್ರೆ ಕುಸ್ತಿ ಕೋಳಿಗಳನ್ನ ಸಾಕೋದಕ್ಕಾಗಿರ್ಬೋದು ಅಥವಾ ತಿನ್ನೋದಕ್ಕಾಗಿರ್ಬೋದು ಬೇಕು ಅಂದ್ರೆ, ಸೊ ನಾನು ಇವ್ರ ನಂಬರ್ನ ನಿಮ್ಗೆ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ಬೇಕಂದ್ರೆ ತಗೊಳ್ಳಿ. ತಗೊಂಡು ಅವ್ರು ಕಾಲ್ ಮಾಡಿದ್ರೆ ಒಳ್ಳೆ ರೆಸ್ಪಾನ್ಸ್ ಇರುತ್ತೆ. ಸೊ ಇನ್ನೂ ನೀವು ಕಡಿಮೆಗೂ ಬೇಕಂದ್ರೆ ಕೂಡ ತಗೋಬಹುದು, ಮಾತಾಡಿ. ಸೊ ತುಂಬಾ ಫ್ರೆಂಡ್ಲಿ ಆಗಿ ಅವರು ಕೂಡ ಟ್ರೀಟ್ ಮಾಡ್ತಾರೆ. ನಾನು ಜಸ್ಟ್ ವಿಡಿಯೋ ಮಾಡ್ಕೊಳ್ತೀನಿ ಅಂದ ತಕ್ಷಣ ಅಯ್ಯೋ ತಗೋಮ್ಮ ಪರವಾಗಿಲ್ಲ ಮಾಡ್ಕೊ ಅಂತ ಹೇಳಿದ್ರು. ಯಾರಿಗಾದ್ರೂ ಬೇಕಂದ್ರೆ ನೀವು ಕೂಡ ಕಾಲ್ ಮಾಡಿ ವಿಚಾರಿಸ್ಕೊಳ್ಳಿ, ಅವ್ರ ಅಡ್ರೆಸ್ ಗೈಡ್ ಮಾಡ್ತಾರೆ. ಸೊ ಇಲ್ಲ ಮೇ ಬಿ ಅವರು ನಿಮ್ಮ ಅಡ್ರೆಸ್ ಕೂಡ ಕಳಿಸ್ಕೊಡ್ಬೋದು ಅನ್ಕೊಂತೀನಿ, ಅದೇನೋ ಗೊತ್ತಿಲ್ಲ ಸರಿಯಾಗಿ, ಬಟ್ ಕೇಳಿದ್ರೆ ನಿಮ್ಗೆ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ಅವರು.
ಕೋಳಿಗಳ ತಳಿ ಬಂದು ಜಾವಿಗೆ ಕೋಳಿ ಅಂತೆ. ಇದು ಬಂದು ಪ್ಯೂರ್ ಜಾವಿಗೆ ಕೋಳಿ ತಳಿ ಅಂತ ಹೇಳಿದ್ರು. ನನ್ಗದ್ರ ಬಗ್ಗೆ ಗೊತ್ತಿಲ್ಲ. ಸೊ ಸರಿ ಆಯ್ತು ಅಂತ ಬಂದೆ ನೋಡಿ. ಬಟ್ ಈ ಕೋಳಿಗಳು ತುಂಬಾ ಅಂದ್ರೆ ತುಂಬಾನೇ ಕೋಪದಲ್ಲಿ ಇರ್ತವೆ ಯಾವಾಗ್ಲೂ ಕೂಡ. ಯಾವಾಗ್ಲೂ ಕುಕ್ಕಾಡ್ತಾನೆ ಇದ್ವು ನಾನ್ ನೋಡ್ಬೇಕಾದ್ರೆ. ಸೊ ಬಟ್ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯ್ತು ನನ್ಗೂ ಕೂಡ. ನಾಟಿ ಕೋಳಿ ಮತ್ತೆ ಈ ಗಿರಿರಾಜ ಕೋಳಿ ಮತ್ತೆ ಕಡಕ್ನಾಥ್, ಇನ್ನು ತುಂಬಾ ತರ ಕೋಳಿಗಳನ್ನ ನಾವು ಕೂಡ ಸಾಕಿದೀವಿ. ಸೊ ಈ ತರ ನಮ್ಮನೆಯಲ್ಲೂ ಫೈಟರ್ ಇರ್ಲಿಲ್ಲ. ಸೊ ಇರ್ಲಿ ಅಂತ ಹೇಳಿ ನಾವು ಕೂಡ 2 ಕೋಳಿನ ತಗೊಂಡ್ವಿ. ಸೊ ನಮ್ಗೆ ಅವರು 4000 ರೂಪಾಯಿಗೆ ಒಂದು ಕೋಳಿ ಹಂಗೆ 2 ಕೋಳಿನ ಕೊಟ್ರು. ಬಟ್ ತುಂಬಾ ಚೆನ್ನಾಗಿದಾವೆ. ನೋಡೋಣ, ಇನ್ನ ಇದನ್ನ ಮನೆಗ್ ತಗೊಂಡೋಗಿ ಇದನ್ನ ಪಳಗಿಸ್ಬೇಕು ಅಂದ್ರೆ ನಮ್ಮ ಮನೆಗೆ ಅಡ್ಜಸ್ಟ್ ಆಗ್ಬೇಕು ಇವು. ಅಲ್ಲಿವರೆಗೂ ಒಂದು ಮಂಕ್ರಿನಲ್ಲಿ ಮುಚ್ಚಿರ್ತೀವಿ. ಸೊ ನೋಡೋಣ ನಮ್ಮ ಮನೆಯಲ್ಲಿ ಯಾವ ತರ ಇರ್ತವೆ ಅಂತ. ನಾನು ಅದ್ರದ್ದು ಒಂದು ವಿಡಿಯೋ ಬೇಕಂದ್ರೆ ಮಾಡಿ ತೋರಿಸ್ತೀನಿ, ನಮ್ಮ ಮನೇಲೆ ತಗೊಂಡಿರುವಂತ ಕೋಳಿಗಳದ್ದು. ಬಟ್ ತುಂಬಾ ವಿಶಾಲವಾಗಿರೋದ್ರಿಂದ ಜಾಗ ಇವ್ರ ಈ ತರ ಬೆಳೆಸ್ಕೊಂಡು ಚೆನ್ನಾಗ್ ಸಾಕೊಂಡಿದ್ದಾರೆ. ಬಟ್ ನಮ್ಮ ಮನೆ ಹತ್ರ ಇಷ್ಟೊಂದೆಲ್ಲ ಜಾಗ ಇಲ್ಲ, ಏನೋ ಒಂದ್ ಖಾಲಿ ಸೈಟ್ ಇದೆ, ನಾವ್ ಅಲ್ಲಿನೇ ನಮ್ ಕೋಳಿಗಳನ್ನ ಸಾಕ್ತಾ ಇರೋದು. ಬಟ್ ನಮ್ಗೆ ಅದರಿಂದ ಕೂಡ ತುಂಬಾ ಲಾಭ ಬರ್ತಾ ಇದೆ. ಇಲ್ಲ ಅಂದ್ರೆ 6 ಮಂತ್ಸ್ ಅಲ್ಲಿ ಒಂದೊಂದ್ಸತಿ ನಾವು 6 ಮಂತ್ಸ್ಗೆ 3 ಮಂತ್ಸ್ಗೆ ಈ ತರ ನಾವು ಕೋಳಿಗಳನ್ನ ಸೇಲ್ ಮಾಡ್ಕೊಂತೀವಿ. ಬಟ್ ಇವರು ಬಂದು ಕೋಳಿ ಫಾರ್ಮ್ ಇರೋದ್ರಿಂದ ಸೊ ಅಂದ್ರೆ ಸೇಲ್ ಆಗ್ತಾ ಇರುತ್ತೆ, ಮತ್ತೆ ಮರಿಗಳನ್ನ ಅವರು ದೊಡ್ಡದ್ ಮಾಡ್ಕೊಂಡ್ ಮಾರ್ತಾನೆ ಇರ್ತಾರೆ. ಬಟ್ ಇವರಲ್ಲಿ ತುಂಬಾ ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಕೋಳಿಗಳಿದೆ. ನನ್ನ ಲೈಫಲ್ಲಿ ಆತರ ಕೋಳಿಗಳು ನಾನು ಫಸ್ಟ್ ಟೈಮ್ ನೋಡಿರೋದು. ನೋಡಿ, ಈ ಕೋಳಿ ಅಂತೂ ನಾನು ನವಿಲ್ ಅನ್ಕೊಂಡ್ಬಿಟ್ಟೆ, ಬಟ್ ಅಷ್ಟು ದಪ್ಪ ಇತ್ತು, ಸೇಮ್ ನವಿಲ್ ತರನೇ ಇತ್ತು, ಬಟ್ ಕಲರ್ ಮಾತ್ರ ಚೇಂಜ್ ಅಷ್ಟೇ. ಇನ್ನೊಂದೇನಂದ್ರೆ ಇಲ್ಲಿ ವೆದರ್ ಕೂಡ ತುಂಬಾ ತಣ್ಣಗಿತ್ತು. ಅಂದ್ರೆ ಇಷ್ಟು ಬೇಸಿಗೆ ಇದ್ರೂನು ಇಲ್ಲಿ ಅಷ್ಟು ಬಿಸಿಲು ತರ ಕಾಣಿಸೋದಿಲ್ಲ. Because ಯಾಕೆಂದ್ರೆ ಅಕ್ಕಪಕ್ಕದಲ್ಲಿ ತೆಂಗಿನ ತೋಟ ಮತ್ತೆ ಅಡಿಕೆ ತೋಟ ಇರೋದ್ರಿಂದ ಚೆನ್ನಾಗಿತ್ತು. ಸೊ ನಿಮ್ಗೂ ಯಾರಿಗಾದ್ರೂ ಈ ತರ ಫೈಟರ್ ಕೋಳಿಗಳು ಬೇಕು ಅಂದ್ರೆ ಸೊ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಅವ್ರದ್ದು ಅಡ್ರೆಸ್ ನ ನಾನು ಆಡ್ ಮಾಡಿರ್ತೀನಿ. ಸೊ ಯಾರಿಗಾದ್ರೂ ಬೇಕಂದ್ರೆ ನೀವು ಡೈರೆಕ್ಟ್ ಆಗಿ ಅವ್ರನ್ನ ಕೇಳಿ ಅವ್ರು ತಿಳಿಸ್ಕೊಡ್ತಾರೆ. ಸೊ ಹೀಗೆ ನನ್ನ ವಿಡಿಯೋಸ್ನ ಸಪೋರ್ಟ್ ಮಾಡ್ತಾ ಇರಿ. Thank you for watching.